ಹಾಯ್, ಹೆಲೋ, ನಮಸ್ತೆ. ಕನ್ನಡದ ಜನಪ್ರಿಯ reality show Bigg boss ಹೊಸ ಸೀಸನ್ ಸೆಟ್ಟೇರಲು ಸಿದ್ಧವಾಗಿದೆ. ನಿರೀಕ್ಷೆಯಂತೆ Bigg boss season 12 September ತಿಂಗಳಲ್ಲೇ ಆರಂಭವಾಗ್ತಾ ಇದ್ದು, ಸೆಪ್ಟೆಂಬರ್ 28ರಂದು ಅದ್ಧೂರಿ ಚಾಲನೆ ಸಿಗಲಿದೆ. ಇಂದು kiccha Sudeep ಹುಟ್ಟುಹಬ್ಬದ ಪ್ರಯುಕ್ತ Bigg boss promo ಬಿಡುಗಡೆಯಾಗಿದೆ. ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ ಎನ್ನುತ್ತಾ Sudeep promo ದಲ್ಲಿ ಎಂಟ್ರಿ ನೀಡಿದ್ದಾರೆ. Sudeep ಹೊಸ ಹೇರ್ ಸ್ಟೈಲ್ನಲ್ಲಿ ಸಖತ್ತಾಗಿ ಕಾಣ್ತಿದ್ದಾರೆ. ಇನ್ನು promo ದಲ್ಲಿ ಕರ್ನಾಟಕ ರಾಜ್ಯಗಳ ಸಾಂಸ್ಕೃತಿಕ ಆಚರಣೆಯ ದೃಶ್ಯ ಇದೆ. Bigg boss ಶೋ ನೋಡ್ತಾ ಗಾಸಿಪ್ ಮಾಡುವ ಜನಸಮೂಹದ ಜೊತೆಗೆ Sudeep ಧ್ವನಿ ಕೇಳಿಸಿದೆ. ನನ್ನ ಪ್ರೀತಿಯ ಸಮಸ್ತ ಕನ್ನಡ ಕುಟುಂಬಕ್ಕೆ ಸ್ವಾಗತ ಎಂದು ಎಂಟ್ರಿ ನೀಡಿದ್ದಾರೆ. ಆಗ ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ ರೆಡಿ, 7 ಕೋಟಿ ಕನ್ನಡಿಗರು ಕೂಡ ರೆಡಿ, ಸರ್ ನೀವು ಎಂದು ಹಿನ್ನೆಲೆ ಧ್ವನಿ ಕೇಳಿಸಿದೆ. ಅದಕ್ಕೆ ನಾನು ರೆಡಿ ಎಂದು Sudeep ಥಮ್ಸ್ ಅಪ್ ಮಾಡಿದ್ದಾರೆ. ಕಿಚ್ಚನ 52ನೇ ಹುಟ್ಟುಹಬ್ಬದ ಸಂಭ್ರಮದಂದು Bigg boss ಕಡೆಯಿಂದ ಬಿಗ್ ಅಪ್ಡೇಟ್ಸ್ ಸಿಕ್ಕಿದೆ. ಕುತೂಹಲ ಹೆಚ್ಚಾಗಿದೆ.